ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನ ಜೆಎಸ್ಎಸ್ ಅರ್ಬನ್ ಹಾತ್ನಲ್ಲಿ ಸಿಲ್ಕ್ ಫ್ಯಾಬ್ ರೇಷ್ಮೆ ಸೀರೆಗಳ ಮತ್ತು ಕೈಮಗ್ಗ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ ಮೇಳ ದಿನಾಂಕ 5-1-2025ರಿಂದ 18-1-2025ರವರೆಗೆ ಜವಳಿ ಅಭಿವೃದ್ಧಿ ಆಯುಕ್ತರು, ಕೈಮಗ್ಗ ಜವಳಿ ಮಂತ್ರಾಲಯ, ನವದೆಹಲಿ ಇವರ ಸಹಯೋಗದೊಂದಿಗೆ ರಾಷ್ಟ್ರೀಯ ಕೈಮಗ್ಗ ಅಭಿವೃದ್ಧಿ ನಿಗಮ ಎನ್ಎಚ್ಡಿಸಿ ರವರು ರೇಷ್ಮೆ ಸೀರೆಗಳ ಮತ್ತು ಕೈಮಗ್ಗ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ ಮೇಳ ಸಿಲ್ಕ್ ಫ್ಯಾಬ್ ಮೇಳವನ್ನು ಜೆಎಸ್ಎಸ್ ಮೈಸೂರು ಅರ್ಬನ್ ಹಾತ್ನಲ್ಲಿ ಏರ್ಪಡಿಸಲಾಗಿದೆ. ಕೈಮಗ್ಗ ನೇಕಾರರು, ನೇಕಾರ ಸಹಕಾರ ಸಂಘಗಳು ತಯಾರು ಮಾಡುತ್ತಿರುವ ಕೈಮಗ್ಗ ಉತ್ಪನ್ನಗಳಿಗೆ ಹೆಚ್ಚಿನ ಮಾರುಕಟ್ಟೆಯನ್ನು ಒದಗಿಸುವ ದೃಷ್ಟಿಯಿಂದ ಮತ್ತು ಕೈಮಗ್ಗ ಉತ್ಪನ್ನಗಳು ನಶಿಸಿ ಹೋಗದಂತೆ ಕಾಪಾಡಿಕೊಂಡು ಹೋಗಲು ಈ ಮೇಳವನ್ನು ಆಯೋಜನೆ ಮಾಡಿರುವುದು ಮೂಲ ಉದ್ದೇಶವಾಗಿದೆ. ಈ ವೃತ್ತಿಯನ್ನು ಅವಲಂಬಿಸಿ ಜೀವನ ನಿರ್ವಹಣೆ ಮಾಡುತ್ತಿರುವ ನೇಕಾರ ಕುಟುಂಬಗಳಿಗೆ ಒಂದೇ ಸೂರಿನಡಿಯಲ್ಲಿ ತಾವು ತಯಾರು ಮಾಡಿದ ಉತ್ಪನ್ನಗಳನ್ನು ಮಾರಾಟ ಮಾಡಲು ಅವಕಾಶವನ್ನು ಕಲ್ಪಿಸಿಕೊಡಲಾಗುತ್ತಿದೆ. ಸಿಲ್ಕ್ ಫ್ಯಾಬ್ ಈ ಮೇಳದಲ್ಲಿ ದೇಶದ ಸುಮಾರು 60ಕ್ಕೂ ಹೆಚ್ಚು ಕೈಮಗ್ಗ ನೇಕಾರರು ಮತ್ತು ಕುಶಲಕರ್ಮಿಗಳು ಉತ್ಪಾದಿಸಿರುವ ಉತ್ಪನ್ನಗಳು ಪ್ರದರ್ಶನ ಮತ್ತು ಮಾರಾಟಗೊಳ್ಳುತ್ತಿದೆ. ನಮ್ಮ ದೇಶದ ಸುಮಾರು 17ಕ್ಕೂ ಹೆಚ್ಚು ರಾಜ್ಯಗಳ ರೇಷ್ಮೆ ಸೀರೆಗಳು ಮತ್ತು ಕೈಮಗ್ಗ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟವನ್ನು ಏರ್ಪಡಿಸಲಾಗಿದೆ. ಇನ್ನು ಮೇಳದ ಉದ್ಘಾಟನೆಯು ದಿನಾಂಕ 6-1-2025ರ ಸೋಮವಾರದಂದು ನಡೆಯಿತು. ಜಿಲ್ಲಾ ಪಂಚಾಯತ್ ಸಿಇಒ ಕೆಎಂ ಗಾಯತ್ರಿರವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು.
ಇನ್ನೊಂದು ಬೇರೆ ತೋರ್ಸು.
ಚೆನ್ನಾಗಿದೆ ಸರ್. ಇದು ಚೆನ್ನಾಗಿದೆ ಸಿಲ್ಕ್. ಇದು ಮಿಕ್ಸ್ ಮಾಡಬೇಡ.
ಬಿಶು ಬಿಶು ಬಿಶು.
ಅವಕಾಶಗಳನ್ನು ಕೊಡ್ತಾ ಬಂದಿದೆ. ಅದರಂತೆ ಈ ಸಲನೂ ಕೂಡ ಸಿಲ್ಕ್ ಫ್ಯಾಬ್ NSD ವತಿಯಿಂದ ಸಿಲ್ಕ್ ಫ್ಯಾಬ್ಗೆ, ಅಂದರೆ ಸಿಲ್ಕ್ ಸ್ಯಾರಿಗಳಿಗೆ ಅವಕಾಶಗಳನ್ನು ಮಾಡಿಕೊಟ್ಟು 18ನೇ ತಾರೀಕು ತನಕ ಮಾರಾಟವನ್ನು ಏರ್ಪಡಿಸಿದ್ದಾರೆ. ಇದರಲ್ಲಿ ವಿವಿಧ ಬಗೆಯ, ಅಂದರೆ ಭಾರತದಲ್ಲಿರುವಂತಹ ಎಲ್ಲ ಸಿಲ್ಕ್ ಸ್ಯಾರೀಸ್ ವೆರೈಟೀಸ್ಗಳನ್ನು ಇಲ್ಲಿ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಸಾರ್ವಜನಿಕರು, ಮೈಸೂರಿನ ಸಾರ್ವಜನಿಕರು ಪಾಲ್ಗೊಂಡು ಇದರ ಪ್ರಯೋಜನವನ್ನು ಪಡ್ಕೊಳ್ಬೇಕು ಅಂತ ಹೇಳ್ತಾ, ಹಾಗೆಯೇ ಈ ರೀತಿ ವಿಭಿನ್ನವಾಗಿ ಆಯೋಜಿಸಿ ಇಲ್ಲಿಯ ಮೈಸೂರಿಗರಿಗೆ ಪರಿಚಯಿಸ್ತಾ ಇರುವಂತಹ ಜೆಎಸ್ಎಸ್ ಅರ್ಬನ್ ಹಾತ್ ಅವರು ಕೂಡ ನಾನು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಸಿಲ್ಕ್ ಸ್ಯಾರಿ ನೋಡಿದ್ರಿ ಹಿಂಗೆ?
ಅದರಲ್ಲಿ ವಿಭಿನ್ನವಾಗಿ ಅದು ಲೇಯರ್ ಏನಿರುತ್ತೆ, ಎಳೆಗಳು, ದಾರದ ಎಳೆಗಳು, ಅವುಗಳು ವಿಭಿನ್ನವಾಗಿ ಕಾಣಿಸ್ತವೆ. ಕೆಲವೊಂದು ಸಲ ನಾವು ಸ್ಟಾಲ್ಗೆ ಹೋದಾಗ, ರೆಗ್ಯುಲರ್ ಮಳಿಗೆಗಳಿಗೆ ನಾವು ಹೋದಾಗ ಸಿಗದೇ ಇರುವಂತಹ ವೆರೈಟೀಸ್ ಈ ಸ್ಥಳದಲ್ಲಿ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.